Hi, hello, welcome back to Harsha Kannada vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸಾಹೇಬ್ರು ಸ್ಕೂಲಿಂದ ಬಂದಿದ್ದಾರೆ. ಬಂದಮೇಲೆ ಏನೇನಾಯಿತು ಸ್ಕೂಲಲ್ಲಿ ಅಂತ ಹೇಳ್ತಾ ಇದ್ದಾರೆ. ಇವತ್ತು ವಾಮಿಟ್ ಬಂದಂಗೆ ಆಯ್ತಂತೆ, ಅದಕ್ಕೆ ಏನೆಲ್ಲ ಸರ್ಕಸ್ ಮಾಡಿದ್ದಾರೆ ಅಂದರೆ, ಆಮೇಲೆ ಸ್ಕೂಲಲ್ಲಿ ಏನೆಲ್ಲ ಆಯಿತು, ಹೇಗೆ ಹೇಗಾಯಿತು ಅಂತ ಎಲ್ಲ ವಿವರಿಸ್ತಾ ಇದ್ದಾರೆ. ಸೊ ನೀವೇ ಅವ್ರ ಬಾಯಿಂದ ಕೇಳಿ.
ಸಿಗ್ಲಿಲ್ಲ ಮತ್ತೆ.
ಹೌದಾ?
ಊಟ ಬೇಡ ಮಾಡ್ಬೇಕಿತ್ತು.
ಸಾಕಾಯ್ತು ಮ್ಯಾಮ್, ನನಗೆ ಸಾಕು ಬೇಡ ಅನ್ಬೇಕಿತ್ತು.
ಅದು ನಮ್ಮ ಮನೇಲಿ ಊಟ ಮಾಡಿದ್ದಲ್ಲ, ಅತ್ತ ತಿಂದಲ್ಲ.
ಅದಕ್ಕೆ ತಿಂದ. ಓಕೆ, ಒಳ್ಳೇದು. ಅಕ್ಕ ಮೇಲೆ ಚೆಲ್ಬಿಟ್ಲಾ? ಯಾಕಂತೆ?
ನಂಗೆ ಗೊತ್ತು, ಬೇಗ ಕಿತ್ಕೊಂಡು ಬರಲ್ಲ.
ಸಣ್ಣ ಅಕ್ಕನಾ? ದೊಡ್ಡವಳಲ್ವಾ?
ಇಲ್ಲ ಕಣೆ.
ಪುಟಾಣಿ ಅಕ್ಕನಾ?
ಹ್ಞೂ.
ಯಾವ ಥರ ಇದ್ದಾಳೆ? ಖುಷಿ ಥರ ಇದ್ದಾಳಾ?
ಅಲ್ಲ.
ಹಾಂ.
ಬೇರೆ.
ಅಲ್ಲ, ನಮ್ಮೂರು ಖುಷಿ ಥರ ಇದ್ದಾಳಾ?
ನಿಮ್ಮ ಖುಷಿ ಯಾರು?
ಅದೇ ಭಾರತಮ್ಮರ ಮನೆ ಖುಷಿ.
ಹ್ಞೂ.
ಅಷ್ಟುದ್ದ ಇದ್ದಾಳಾ?
ಅಷ್ಟಿದ್ದ ಇಲ್ಲ.
ಹಾಂ.
ಚಿಕ್ಕವಳು ನಂತ.
ಇನ್ನೂ ಸಿಕ್ಕೋಳಿಗೆ ಕೊಡಕ್ಕೆ ಕೊಟ್ಟಿದ್ರ ತಿನ್ನಕ್ಕೆ?
ಅಲ್ಲ.
ತಿನ್ಸಕ್ಕೆ?
ಅಲ್ಲ.
ಹ್ಞೂ.
ನಾನು ಹಬ್ಳುತ್ತೀನಿ ಅದಕ್ಕೆ.
ಹ್ಞೂ. ಅದಕ್ಕೆ ಬೇರೆಯವ್ರ ಕೈಲಿ ಕೊಟ್ಟಿದ್ರ ತಿನ್ಸಕ್ಕೆ?
ಅಲ್ಲ, ನಾಳೆ ತಗೊಂಡಿಲ್ಲ, ಅವಳ ಬೇರೆ ಬೇರೆ ಅವಳ ನನ್ನ ತಗೊಂತಿದ್ದೆ ಚಮಚ.
ಹ್ಞೂ.
ಅವಳ ತಗೊಂಡೋಗ್ ಬಿಡ್ಲಿಲ್ಲ.
ಅವಳೇ ಅವಾಗ ಅವಳೇ ತಿನ್ಸಿದ್ಲಾ?
ಹ್ಞೂ.
ಯಾಕಂತೆ? ಮ್ಯಾಮ್ ಹೇಳಿದ್ರ ಅವಳಿಗೆ?
ಇಲ್ಲ.
ಮತ್ತೆ?
ಮತ್ತೆ ಅವಳ ಏನು, ಅವಳಿಗೆ ಗೊತ್ತು ಬಿಡ.
ಅವಳು ನಿಮ್ಮ ಕ್ಲಾಸಾ?
ಹ್ಞೂ, ಇಲ್ಲ.
ಹ್ಞೂ.
ಇಲ್ಲ, ನಮ್ಮ ಕ್ಲಾಸ್ ಅಲ್ಲ.
ಬೇರೆ ಕ್ಲಾಸಾ?
ಹ್ಞೂ.
LKG, UKG, first standard, ಯಾವ standard? Second standard, third standard?
ಅದು ಬೇರೆ ತಾನೇದು.
ಯಾವುದು?
ನನಗೂ ಗೊತ್ತಿಲ್ಲ.
ಆದರೆ ಒಟ್ಟು ನಿನ್ಕಿಂತ ದೊಡ್ಡವಳು.
ಅಲ್ಲ, ಚಿಕ್ಕವಳು.
ನಿನ್ಕಿಂತ ಸಿಕ್ಕೋಳು ನಿನಗೆ ಹೆಂಗೆ ತಿನ್ಸೋಕ್ಕಾಗುತ್ತೆ? ಸಿಕ್ಕೋಳಂತೆ ಸಿಕ್ಕೋಳು.
ಅಲ್ಲ ಮೊನ್ನೆ ಅವರು ದೊಡ್ಡವ್ರ ಮಾತು ಬರುತ್ತೆ, ನಡೀಲೂಬಹುದು.
ಹಾಂ.
ಗೊತ್ತಿಲ್ವಾ?
ಆದರೆ ನಾನೇ ತಿಂತೀನಿ ಬಿಡಿ ಅಕ್ಕ ಅನ್ಬೇಕಿತ್ತು ನೀನು.
ಅದು ಮತ್ತೋಡೆ.
ಅಡ್ಡ. ಅಲ್ಲೋಡು ಅಲ್ಲ ಹಿಂಗಂದು. ಅಯ್ಯೋ ಅಯ್ಯೋ ಅಯ್ಯೋ, ಚಲ್ವೆ.
ನಾನು ವಾಮಿಟ್ ಮಾಡ್ಕೊಂಡೆ.
ಯಾಕೆ?
ನುಂಗಬಿಟ್ಟೆ ವಾಮಿಟ್ನ.
ಯಾಕೆ ನುಂಗ್ಕಂಡೆ? ಏನು ಮಾಡ್ತಾ ಇರ್ಲಿಲ್ಲ ಅವರು.
ಅಮ್ಮ ಅಲ್ಲಿ ಕೂಡಲ್ವಲ್ಲ ಮನೆ.
ಯಾಕೆ ಅಬ್ಲಿಸ್ದೆ?
ಅಮ್ಮ, ನಂಗೆ ಈರುಳ್ಳಿ ಸಿಗುತ್ತೆ ಅದಕ್ಕೆ.
ಈರುಳ್ಳಿ ತಿನ್ನಿಸ್ಬೇಡಿ ಅಂತ ಹೇಳ್ಬೇಕಿತ್ತು ಅವಳಿಗೆ.
ನೀ ಮಾತಾಡೆ.
ಎಲ್ಲ ಮರ್ತೋಗೋದು, ಗಬ್ಬ ಅಬ್ಲಿಸ್ಕೊಳೋದು ಗಬ್ಬ.
ಯಾರ್ಯಾರು ಮಾತಾಡೆ.
ಮತ್ತು ಇದು ನೆಕ್ಸ್ಟ್ ಡೇ ವ್ಲಾಗು. ಅಮ್ಮು ನಾನು ಹೋಗ್ತಾ ಇದ್ವಿ ಪುನರ್ವನ್ ಕರ್ಕೊಂಡು. ಹಾಗೆ ನಾಳೆ ಅವ್ನ birthday ಇದೆ, ಜುಲೈ 16 ಅವ್ನ birthday. ಸೊ ಹಾಗಾಗಿ ಬಟ್ಟೆನ ಪರ್ಚೇಸ್ ಮಾಡ್ಕೊಂಬರೋಣ ಅಂತ ಹೇಳಿ ಪುನರ್ವುಗೆ ಹೊಸ ಬಟ್ಟೆ ತರೋಣ ಅಂತ ಹೇಳ್ಬಿಟ್ಟು ಹಂಗೆ ಸ್ಕೂಲಿಂದ ಹಂಗೆ ಕರ್ಕೊಂಡು ಹೋದೆ. ಕೊನೆಗೆ ಯಾವ ಬಟ್ಟೆನ ಸೆಲೆಕ್ಟ್ ಮಾಡಿದೆ ಅಂತ ಹೇಳ್ಬಿಟ್ಟು ಕೊನೆಯಲ್ಲಿ ತೋರಿಸ್ತಾ ಇದ್ದೀನಿ. ಅವ್ನ birthday vlog ಇದರಲ್ಲೇ ಇದೆ.
ಬರ್ತೀನಿ.
ಶೂ ಬಿಚ್ಚ ಬರ್ಬೇಕಿತ್ತು ತಾನೇ?
ಇಲ್ಲ, ಈ ಥರ ಬೇಡ, ಸಪ್ರೇಟು. ಸುಮ್ಮನೆ ಕೂತ್ಕೊ.
ಇನ್ನು ಬಟ್ಟೆ ಎಲ್ಲ ತೊಗೊಂಬಂದು ಅಣ್ಣ ತಂಗಿ ಇಬ್ಬರು ಆಟ ಆಡ್ತಾ ಇದ್ದಾರೆ. ನಮ್ಮನೆಯವ್ರಿಗೆ ಯಾಕೋ ಇವತ್ತು ಸಿಕ್ಕಾಪಟ್ಟೆ ತಲೆನೋವಂತೆ. ಎದ್ದು ಮತ್ತೆ ನನ್ನ ತೊಡೆ ಮೇಲೆ ಮಲಗಿದ್ದಾರೆ. ಯಾಕೋ ಸಿಕ್ಕಾಪಟ್ಟೆ ತಲೆನೋಯ್ತಾ ಇದೆ, 5 ಮಿನಿಟ್ಸ್ ಮಲ್ಕೋತೀನಿ ಅಂತ ಹೇಳ್ಬಿಟ್ಟು. ಇನ್ನು ಇವತ್ತು ಚಿತ್ರಾನ್ನ ಮಧ್ಯೆ ಬೆಳಗ್ಗೆ ಚಿತ್ರಾನ್ನ ಮಾಡಿದ್ರೆ ಮಧ್ಯಾಹ್ನನೂ ಕೂಡ ಪುನಿ ಅದನ್ನೇ ಇಷ್ಟಪಟ್ಟು ತಿಂತಾರೆ. ಸೊ ಅವ್ರ ಜೊತೆಗೆ ಒಂದು ಕಾಫಿ ಇರಬೇಕು ಅವರಿಗೆ. ಸೊ ಹಾಗಾಗಿ ಅವ್ರಿಗೆ ಕಾಫಿ ಮಾಡಿಕೊಟ್ಟು ನಾನು ಟೀ ಕುಡ್ಕೊಂಡು ಆರಾಮಾಗಿ ಅವ್ರ ಜೊತೆ ಮಾತಾಡ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದೀನಿ. ಮಧ್ಯಾಹ್ನ ಈಗ ಹೋದರೆ ಅವರು ನಾಳೆ ಬೆಳಗ್ಗೆ 9 ಗಂಟೆಲೇ ಬರೋದು, 9 ಗಂಟೆಗೆ ಬರೋದು. ಸೊ ಹಾಗಾಗಿ ಅವರು ಬಂದ ತಕ್ಷಣ ತಿಂಡಿ ತಿಂದು ಮಲ್ಕೊಬಿಡ್ತಾರೆ. ಮತ್ತೆ ಎದ್ದ ತಕ್ಷಣ ಗಾಡಿ ಗಿಡಿ ಕ್ಲೀನ್ ಮಾಡಿಕೊಂಡು ಊಟ ಮಾಡಿ ಹೊರಟ್ಬಿಡ್ತಾರೆ. ಸೊ ಹಾಗಾಗಿ
ಆ, ಇಲ್ಲ, ಏನೈತೆ? ಬಾಯ್ ಬಾಯ್. ಬೆಳಗ್ಗೆ ಬರ್ತೀಯಾ? ನಾಳೆ ರಜೆನಾ? ಇಲ್ಲ, ನಾಳೆ ರಜೆ ಇಲ್ಲ.
ಇದು birthday, ಇದು ಬಲೂನು ಎಲ್ಲ.
ನಾಳೆ ತಂದ್ರೆ.
ಹ್ಞೂ ಸರಿ.
ಡೋಗು ಡೋ ಡೋಗು ನಕ್ ನಕ್ ಯಾಕ ಯಾಕ ಪ್ಲೀಸ್.
ಎತ್ಕೋ ಎತ್ಕೋ, ಬಾಯ್ ಮಾಡು ಪಪ್ಪಗೆ. ಮುತ್ತು ಕೊಟ್ಟ?
ಬಾಯ್ ಬಾಯ್ ಬಾಯ್. ಹ್ಞೂ, ಮುತ್ಕೊತ್ತಿಲ್ಲ.
ಮುತ್ತು ಕೊಟ್ಟಿಲ್ಲ?
ಇಲ್ಲ.
ಏಯ್, ಕೊಟ್ಟಲ್ಲ?
ಪಾಪು. ಹಾ.
ಮುತ್ತು ಕೊಟ್ಟಿಲ್ವೇನಪ್ಪ? ಹ್ಞೂ, ಬಾಯ್. ನಡಿ ನಡಿಯಾ.
ನಮ್ಮ ಪಾಪ ಬೆಳಗ್ಗೆ ಬರ್ತಾರೆ.
ಹ್ಞೂ, ನಡಿ.
ನೀನು ಬೆಳಗ್ಗೆ ಬರೋದು.
ಓ, ನಾನು ಹಂಗಾರೆ ಹೋಗೋಣ ಹಂಗಾರೆ. ನಡಿ ನಡಿ.
ಇನ್ನು ಡೋರ್ ಸ್ವಲ್ಪ ಲಾಕ್ ಹೋಗಿತ್ತು. ಸೊ ಹಾಗಾಗಿ ಲಾಕ್ ಸರಿ ಮಾಡೋರು ಕೂಡ ಬಂದಿದ್ರು ಇವತ್ತು. ಸ್ವಲ್ಪ ಹಿಡ್ದಂಗೆ ಆಗ್ತಾಯಿತ್ತು ಡೋರು. ಈ ಕಡೆ ಡೋರಲ್ಲಿ ಒಂದೇ ಒಂದು ಲಾಕ್ ಇತ್ತು. ಸೊ ಹಾಗಾಗಿ ಎರಡು ಲಾಕ್ ಹಾಕ್ಸೋಣ ಅಂತ ಹೇಳ್ಬಿಟ್ಟು ಬಂದಿದ್ರು ಇವತ್ತು ಕಾರ್ಪೆಂಟರು ಅಂಕಲ್. ಪಕ್ಕದ ಮನೆ ಅಂದರೆ ಓನರ್ ಅಂಕಲ್ ಕೂಡ ಕರ್ಕೊಂಬಂದಿದ್ರು. ಇನ್ನು ನೆಕ್ಸ್ಟು ಅವ್ನ ಬರ್ಡೇ ವ್ಲಾಗ್ ಇದು. ಇನ್ನು ಸಾಹೇಬ್ರು ಫುಲ್ ಜೋಶಲ್ಲಿದ್ದಾರೆ ಬರ್ಡೇ ಅಂತ ಹೇಳ್ಬಿಟ್ಟು. ಈ ಚಿಕ್ಕ ಮಕ್ಕಳಿಗೆ ಗೊತ್ತಲ್ಲ, ಬರ್ಡೇ ಬರ್ಡೇ ಅಂತ ಹೇಳ್ಬಿಟ್ಟು ಏನೋ ಒಂಥರ ಬಲೂನು ಅದು ಇದು ಕೇಕ್ ಎಲ್ಲ ಕಟ್ ಮಾಡ್ತೀವಿ ಅಂತ ಫುಲ್ ಖುಷಿ. ಅವನು 3 ಡೇಸ್ ಬ್ಯಾಕೆ ವೆಡ್ನೆಸ್ಡೇ ನನ್ನ ಬರ್ಡೇ, ವೆಡ್ನೆಸ್ಡೇ ನನ್ನ ಬರ್ಡೇ ಅಂತ ಹೇಳಿ ಎಲ್ಲರಿಗೂ ಹೇಳ್ಕೊಬರ್ತಾ ಇದ್ದ. ಸೊ ಹಾಗಾಗಿ ಇವತ್ತು ಅವರಪ್ಪ ಕೂಡ ಬೇಗ ಬಂದಿದ್ದರು. ಹಾಗಾಗಿ ಮನೆ ಕೆಲಸ ಎಲ್ಲ ಮುಗಿಸಿ ನಾನು ದೇವಸ್ಥಾನಕ್ಕೆ ಹೊರಡೋಣ ಅಂತ ಹೇಳ್ಬಿಟ್ಟು ಅವನಿಗೂ ಕೂಡ ಸ್ನಾನ ಮಾಡಿಸಿ ಹೊರಟ್ವಿ.
ಹೋಗ್ತಾ ಇದೀವಿ.
ಸಾಯಿಬಾಬಾ ಟೆಂಪಲ್.
ಅಲ್ಲ ಕಣಲ್ಲ, ಓ ದೇವಸ್ಥಾನ. ಇದು ಸಾಯಿಬಾಬಾ ಟೆಂಪಲ್ಲು. ಅಲ್ಲಿಗೆ ಹೋದ್ರೆ ಈಗ ಎಲ್ಲ ಒಟ್ಟಿಗೆ ಇದಾವಲ್ಲ ದೇವರು, ಅಲ್ಲಿಗೆ ಹೋಗೋಕ್ಕಾಗಲ್ಲ. ಸೊ ಈಗ ಶರ್ಮ ದೇವ್ರದ್ದು ದೇವಸ್ಥಾನ ಮತ್ತು ಗಣೇಶ ಎಲ್ಲ ಇದೆಯಲ್ಲ, ಆ ದೇವಸ್ಥಾನಕ್ಕೆ ಹೋಗೋಣ, ಓಕೆನಾ? ಅದು ಸಾಯಿಬಾಬಾ ಟೆಂಪಲ್ಗೆ ಇನ್ನೊಂದಿನ ಹೋಗೋಣ, ಆಯಿತಾ? ಟೈಮ್ ಆಯಿತು.
ಒತ್ತಿಗೆ ದೇವರು ಇರ್ತೇವೆ ನಮ್ಮ ಆಂಜನೇಯ, ಗಣಪತಿ ಎಲ್ಲ ಐತವ. ಅದಕ್ಕೆ.
ಹ್ಞೂ, ಅದ ದೇವಸ್ಥಾನಕ್ಕೆ ಹೋಗೋಣ, ಓಕೆನಾ?
ಶನಿವಾರ ದೇವಸ್ಥಾನ.
ಇನ್ನು ನಮ್ಮ ಗೌಡ್ರಿಗಂತೂ ಸಿಕ್ಕಾಬಟ್ಟೆ ದೇವ್ರ ಮೇಲೆ ಭಕ್ತಿ. ದೇವರು ಅಂದ್ರೇ ಒಂದು ಪಾರ್ಟ್ ಆಫ್ ಲೈಫ್ ಅವನಿಗೆ. ದೇವರು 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 ಅಂತ ಹೇಳ್ಬಿಟ್ಟು ಕೈ ಮುಗಿಯೋದಾಗಿರ್ಬೋದು, ದೇವ್ರ ಬಗ್ಗೆ ಮಾತಾಡೋದಾಗಿರ್ಬೋದು, ದೇವ್ರ ವಿಡಿಯೋಸ್ ನೋಡೋದಾಗಿರ್ಬೋದು, ತುಂಬ ಚೆನ್ನಾಗಿ ಇದು ಮಾಡ್ತಾನೆ. ನಮ್ಮ ಮನೆ ಹತ್ರನೇ ಒಂದು ದೊಡ್ಡ ದೇವಸ್ಥಾನ ಇದೆ. ಅದರಲ್ಲಿ ಶನಿಮದೇವರು, ಗಣಪತಿ, ಶಿವ ಮತ್ತು ಆಂಜನೇಯ ಸ್ವಾಮಿ, ಅನ್ನಪೂರ್ಣೇಶ್ವರಿ ಎಲ್ಲರೂ ಇದ್ದಾರೆ. ತಿರುಪತಿ ತಿಮ್ಮಪ್ಪ ಕೂಡ ಇದ್ದಾರೆ. ಸೊ ಹಾಗಾಗಿ ಒಂದೇ ದೇವಸ್ಥಾನ ಎಲ್ಲ ದೇವ್ರ ದರ್ಶನ ಆಗುತ್ತೆ ಅಂತ ಹೇಳ್ಬಿಟ್ಟು ದೇವಸ್ಥಾನಕ್ಕೆ ಬಂದೆ. ಎಲ್ಲ ದೇವ್ರ ದರ್ಶನ ಎಲ್ಲ ಚೆನ್ನಾಗಾಯಿತು, ಯಾರೂ ಇರಲಿಲ್ಲ, ಪ್ರಶಾಂತವಾಗಿತ್ತು ಬೆಳಗ್ಗೆನೆ. ಸೊ ದರ್ಶನ ಮುಗಿಸ್ಕೊಂಡು ವಾಪಸ್ ಬಂದ್ವಿ.
ಚೆನ್ನಾಗಿ ದೇವ್ರ ದರ್ಶನ ಆಯ್ತಲ್ಲ, ರಶ್ಶೇ ಇರಲಿಲ್ಲ. ಹ್ಞೂ, ನಡಿ. ಅಲ್ಲಿಡು, ಬೇಗ ತಿನ್ನಿಸ್.
ಪಪ್ಪ ಮಲ್ಕೊಂಡಿರ್ತಾರೆ ನಾನು ಬರೋ ತನಕ.
ಹ್ಞೂ, ಅವ್ರು ಡ್ಯೂಟಿಗೆ ಹೋಗಲ್ಲ ತಗೋ ಇವತ್ತು, ನೀನು ಸೆಲೆಬ್ರೇಷನ್ ಮುಗಿಸ್ಕೊಂಡೇ ಹೋಗೋದು. ತಿನ್ನಮ್ಮ.
ಸುಡ್ತೈತೆ.
ಸುಡ್ತೈತಾ? ಉಫ್ ಮಾಡ್ಕೊಂಡು ತಿನ್ನು ಮಗನೇ.
ನೀರು. ಅಮ್ಮ, ಬೇಜಾರಾಗುತ್ತೆ ಇವಾಗ.
ಆದರೂ ಪರವಾಗಿಲ್ಲ, ಏನಾಗಲ್ಲ. ಯಾಕೆ ಗೊತ್ತಾ, ಇವತ್ತು ನಿಮ್ಮ ಬರ್ಡೇ ಅಲ್ವಾ? ದೇವಸ್ಥಾನಕ್ಕೆ ಹೋಗಿ ಬಂದಿದ್ದು ಲೇಟ್ ಆಯಿತು ಅಂದರೆ ಏನು ಮಾಡಲ್ಲ, ಓಕೆನಾ? ಮ್ಯಾಮಿಗೆ ಹೇಳಿ ಬಂದಿದ್ದೀವಿ ತಾನೇ? ಹಾಂ, ಏನಾಗಲ್ಲ. ಈ ಕಡೆ ಬಾ.
ಇನ್ನು ಪುನರ್ವನ ಸ್ಕೂಲಿಗೆ ಕಳಿಸಿ ಚಾಕ್ಲೇಟು ಪೆನ್ಸಿಲ್ ಎಲ್ಲ ಕೊಟ್ಟು ಕಳಿಸ್ದೆ. ಆದರೆ ನಮ್ಮನೆಯವ್ರಿಗೆ ಯಾಕೋ ಪಕ್ಕೆ ನೋವು ಅಂತ ಇದ್ರು. ಸೊ ಹಾಗಾಗಿ ಹಾಸ್ಪಿಟಲಿಗೆ ಬಂದಿದ್ದೀವಿ. ನಮ್ಮ ಅತ್ತಿಗೆ ಕೂಡ ಬಂದಿದ್ದಾರೆ ನಮ್ಮ ಜೊತೆ. ಉಜ್ವಲ್ ಕೂಡ ಸ್ವಲ್ಪ ಜ್ವರ ಇತ್ತು ಅಂತ ಹೇಳ್ಬಿಟ್ಟು ಅವರು ಕೂಡ ಬಂದಿದ್ದಾರೆ ನಮ್ಮ ಜೊತೆ. ಮತ್ತು ಹಾಸ್ಪಿಟಲಿಂದ ಬಂದು ಮತ್ತೆ ಪುನರ್ವನ ಕರ್ಕೊಂಬರಕ್ಕೆ ಹೋಗಿದ್ದೀನಿ. ಫುಲ್ ಜೋಶಲ್ಲಿದ್ದ, ಎಲ್ಲರೂ ವಿಶ್ ಮಾಡಿದ್ರು ಅಮ್ಮ ಅಂತ ಹೇಳ್ಬಿಟ್ಟು. ಸೊ ಸಖತ್ ಖುಷಿ ಖುಷಿಯಿಂದ ಇದ್ದ. ಆದರೆ ಆ ಖುಷಿ ಅಪಾರ ಹೊತ್ತಿರಲಿಲ್ಲ, ಯಾಕೆಂದರೆ ಮತ್ತೆ ಅವನಿಗೆ ಸಂಜೆ ಅಷ್ಟರೊಳಗೆ ದೃಷ್ಟಿ ಥರ ಆಗ್ಬಿಟ್ಟು ಫುಲ್ ಜ್ವರ ಬಂದಿತ್ತು.
ಹಾಂ, ಎಲ್ಲರೂ ವಿಶ್ ಮಾಡಿದ್ರಾ?
ಅದೇ. ನೀನೇನು ಮಾಡ್ತಿದ್ದೆ ಬರೋ ತನಕ?
ಏನು ಮಾಡೋದು, ಪಪ್ಪನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ದೆ.
ಯಾಕೆ?
ಹಾಂ.
ಯಾಕೆ?
ಯಾಕೆಂದರೆ ಪಪ್ಪಗೆ ಹುಷಾರಿರ್ಲಿಲ್ವಲ್ಲ.
ಏನು?
ಹಾಂ.
ಏನೋ ಇಲ್ವಲ್ಲ?
ಯಾಕೋ ಹೊಟ್ಟೆ ನೋವು ಅಂತ ಇದ್ರು, ಅದಕ್ಕೆ ಹೋಗಿದ್ದು.
ಇವಾಗ ಏನಂದಿದೆ?
ಹಾಂ, ಅದೇ ಬೇರೆ ಹಾಸ್ಪಿಟಲಿಗೆ ಬರ್ಕೊಟ್ಟಿದ್ದಾರೆ. ಪಪ್ಪ ಬೇರೆ ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಹಂಗೆ ಚಿಕನ್ ತೊಗೊಂಡು ಬರ್ತೀನಿ ಅಂತ ಹೋದರು.
ನಾನು ಬರ್ತೀನಿ.
ನಡಿ. ಹ್ಞೂ.
ಇನ್ನು ನಮ್ಮ ಮನೆ ಹತ್ರನೇ ಒಂದು ಫ್ಯಾಕ್ಟ್ರಿ ಟೈಪ್ ಇದೆ, ಬೇಕ್ರಿಗೆ ಐಟಮ್ಸ್ ಎಲ್ಲ ಕಳಿಸ್ತಾರೆ. ಸೊ ಗೋಡನ್ ಟೈಪಲ್ಲಿ ಮಾಡಿಕೊಂಡು ಇಲ್ಲೇ ಎಲ್ಲ ರೆಡಿ ಆಗುತ್ತೆ. ಬನ್ನು, ಏನೇ ಕೇಕ್ ಆಗಿರ್ಬೋದು, ಚಾಕ್ಲೇಟ್ಸ್ ಎಲ್ಲ ಇಲ್ಲೇ ರೆಡಿ ಆಗುತ್ತಂತೆ. ಸೊ ನಮ್ಮನೆ ಪಕ್ಕನೇ, ಹಂಗಾಗಿ ಇವತ್ತು ಕೇಕ್ ಇಲ್ಲೇ ಮಾಡಿಸಿದ್ವಿ. ಐಸ್ ಕೇಕ್ ಮಾಡ್ಸೋಣ ಅಂತ ಯೋಚನೆ ಮಾಡಿದ್ವಿ. ಜಸ್ಟ್ ಇವಾಗಿನ್ನ ಹುಷಾರಿಲ್ಲ, ಯಾಕೆ ಬೇಕು ಅಂತ ಹೇಳ್ಬಿಟ್ಟು ಮಾಮೂಲಿ ಕೇಕ್, ಚಾಕ್ಲೇಟ್ ಕೇಕ್ನೇ ಮಾಡಿಸಿದ್ವಿ. ಆದರೆ ಈ ಕೇಕ್ ಥರ ಅಷ್ಟರೊಳಗೆ ಅವನು ಫುಲ್ ಹುಷಾರು ತಪ್ಪಿದ್ದ. ಫುಲ್ 102 ಡಿಗ್ರಿ ಜ್ವರ ಇತ್ತು ಟೆಂಪ್ರೇಚರು. ಸೊ ಏನು ಮಾಡೋಕ್ಕಾಗಲ್ಲ, ಮಕ್ಕಳು ಅಂದ್ರೇ ಹಂಗೇನೆ. ಅಂದರೆ ಮಕ್ಕಳ ಮನುಷ್ಯರ ಕಣ್ಣಿಗೆ ಮರನೇ ಸಿಡಿಯುತ್ತಂತೆ. ಸೊ ಹಾಗಾಗಿ ಮನುಷ್ಯರ ಕಣ್ಣಿಗೆ ಸ್ವಲ್ಪ ದೃಷ್ಟಿ ಆಗುತ್ತೆ, ಏನು ಮಾಡೋಂಗಿಲ್ಲ. ಮಕ್ಕಳು ಅಂದಮೇಲೆ ಇದೆಲ್ಲ ಸಾಮಾನ್ಯ. ಇನ್ನು ಪುನಿ ಮತ್ತು ಅವ್ರಿಗೆ ಹುಷಾರಿಲ್ವಲ್ಲ, ಸೊ ಹಾಗಾಗಿ ಮತ್ತು ECG ಮಾಡಿಸಿ ಒಂದು ಹೆಂಗಾರಾಗಲಿ ಅಂತ ಹೇಳಿದ್ರು. ECG ಎಲ್ಲ ಮಾಡಿಸ್ಕೊಂಡು ನಾರ್ಮಲ್ ಇದೆ ಅಂತ ಹೇಳ್ಬಿಟ್ಟು ಹಾಸ್ಪಿಟಲಿಗೆ ತೋರಿಸ್ಕೊಂಡು ಮತ್ತೆ ಅವರು ಬರ್ತಾ ಚಿಕನ್ ತೊಗೊಂಬಂದಿದ್ದಾರೆ. 2 ಟೈಮ್ ಹೋದರು ಹಾಸ್ಪಿಟಲ್ಗೆ, ನನ್ನನ್ನು ಬಿಟ್ಬಿಟ್ಟು. ಆಮೇಲೆ ECG ಬೇರೆ ಕಡೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಅಲ್ಲಿ ಹೋಗಿ ECG ಮಾಡಿಸ್ಕೊಂಡು ಮತ್ತೆ ಕ್ಲಿನಿಕ್ಕಿಗೆ ಹೋಗಿ ಡಾಕ್ಟರ್ ಹತ್ರ ತೋರಿಸ್ಕೊಂಡು ಬರುವಾಗ ಚಿಕನ್ ತೊಗೊಂಬಂದಿದ್ರು. ತುಂಬ ತೊಗೊಂಬಂದ್ಬಿಟ್ಟಿದ್ರು. ಸೊ ನನಗೂ ಗೊತ್ತಾಗಲಿಲ್ಲ. ಹಾಗಾಗಿ ನಾನು ಒಂದು 6-7 ಕೆಜಿ ತೊಗೊಂಬ ಅಂತ ಹೇಳ್ಬಿಟ್ಟೆ, ಅದು ಜಾಸ್ತಿ ಆಗ್ಬಿಡ್ತು. ಬಿರಿಯಾನಿ ಮಾಡಿ ಕಬಾಬ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬಾ ತುಂಬಾ ಜಾಸ್ತಿ ಆಗ್ಬಿಡ್ತು ನನಗೆ. ಆಮೇಲೆ ಯೋಚನೆ ಮಾಡಿದೆ, ಇಷ್ಟೊಂದು ತರಿಸೋ ಅವಶ್ಯಕತೆ ಇರಲಿಲ್ಲ ಅಂತ ಹೇಳ್ಬಿಟ್ಟು. ಈ ಟಬ್ಬಲ್ಲಿ ಮುಕ್ಕಾಲು ಟಬ್ಬು ಚಿಕನ್ನೇ ಇತ್ತು. ಸೊ ಅದನ್ನು ಸಪ್ರೇಟ್ ಮಾಡೋಣ ಅಂತ ಹೇಳ್ಬಿಟ್ಟು, ಅಂದರೆ ಕಬಾಬಿಗೆ ಸಪ್ರೇಟು, ಬಿರಿಯಾನಿಗೆ ಸಪ್ರೇಟ್ ಅಂತ ಹೇಳ್ಬಿಟ್ಟು, ಸ್ವಲ್ಪ ಕಬಾಬು ಮಕ್ಕಳೆಲ್ಲ ತಿಂತಾರಲ್ವ, ಸೊ ಹಾಗಾಗಿ ಸಾಫ್ಟಾಗಿರೋದು ನೋಡ್ಬಿಟ್ಟು ಮೂಳೆ ಇಲ್ಲದೆ ಇರುವಂಥದ್ದು ಸಪ್ರೇಟ್ ಮಾಡೋಣ ಅಂತ ಹೇಳ್ಬಿಟ್ಟು ಕೂತಿದ್ದೀನಿ. ಹೆಂಗೆ ಅಂತಂದರೆ, ಕೆಲವೊಂದು ಕಾರ್ಯ ಆಗಿರ್ಬೋದು, ಹಬ್ಬ ಆಗಿರ್ಬೋದು, ಇಂಥ ಟೈಮಲ್ಲಿ ಆರೋಗ್ಯ ಕೈ ಕೊಡುತ್ತೆ. ನನಗೂ ಕೂಡ ಯಾಕೋ ಗೊತ್ತಿಲ್ಲ, ಬೆಳಗಿನ ಜಾವ 3 ಗಂಟೆಯಿಂದ ಫುಲ್ಲು ಶೀತ ಶೀತ ಥರ ಆಗ್ಬಿಟ್ಟು ಫುಲ್ ಉಸಿರಾಡೋಕ್ಕೆ ಪ್ರಾಬ್ಲಮ್ ಆಗ್ತಾಯಿತ್ತು, ವೀಸಿಂಗ್ ಥರ ಆಗ್ಬಿಟ್ಟಿತ್ತು. ಸೊ ಏನು ಮಾಡೋದು ಏನು ಮಾಡೋದು ಅಂತ ಯೋಚನೆ ಮಾಡಿ 3 ಗಂಟೆಯಿಂದ 4 ಗಂಟೆವರೆಗೂ ಸ್ಟೀಮ್ ತೊಗೊಂಡು, ಮತ್ತು ಬಿಸಿನೀರೆಲ್ಲ ಕುಡಿದು, ಟ್ಯಾಬ್ಲೆಟ್ ತೊಗೊಂಡು ಹಾಗೆ ಮಲಗೋ ಅಷ್ಟರೊಳಗೆ 5 ಗಂಟೆ ಆಗೋಗ್ಬಿಡ್ತು. ಮತ್ತು 5 ಗಂಟೆಗೆ ಎದ್ದೇಳೋಣ ಅಂತ ಹೇಳ್ಬಿಟ್ಟು ಅಲಾರಾಮ್ ಇಟ್ಟಿದ್ದು ನಾನು, ಆದರೆ 5 ಗಂಟೆಗೆ ಎದ್ದೇಳೋಕ್ಕೆ ಆಗಲಿಲ್ಲ. ಮತ್ತೆ 7 ಗಂಟೆಗೆದ್ದು ಎಲ್ಲ ಕೆಲಸ ಮುಗಿಸಿ ದೇವಸ್ಥಾನಕ್ಕೆ ಕಳಿಸಿ, ಪುನರ್ವನ ದೇವಸ್ಥಾನಕ್ಕೆ ಕರ್ಕೊಂಡೋಗಿ ಸ್ಕೂಲಿಗೆ ಕಳಿಸಿ, ಆಮೇಲೆ ಟೊಮೊಟೊ ಬಾತು ಕೇಸರಿ ಬಾತು ಮಾಡಿದ್ದೆ ಇವತ್ತು ಬ್ರೇಕ್ಫಾಸ್ಟ್ಗೆ. ಅವ್ನಿಗೆ ಕೇಸರಿ ಬಾತ್ ಅಂದರೆ ತುಂಬ ಇಷ್ಟ. ಸೊ ಹಾಗಾಗಿ ಕೇಸರಿ ಬಾತ್ ಕೂಡ ಮಾಡಿ ಎಲ್ಲ ಅವ್ನಿಗೆ ಟಿಫನ್ ಎಲ್ಲ ರೆಡಿ ಮಾಡಿ ಅವ್ನಿಗೆ ಕಳಿಸೋ ಅಷ್ಟರೊಳಗೆ ಟೈಮ್ ಆಗೋಗ್ಬಿಡ್ತು. ಅಮ್ಮಗೂ ಕೂಡ ಸ್ನಾನ ಮಾಡಿಸಿಲ್ಲ ನಾನು. ಇವಾಗ ಅಮ್ಮ ಬರ್ತಾರಂತೆ, ಅಮ್ಮ ಬಂದಮೇಲೆ ಅವರೇ ಸ್ನಾನ ಮಾಡಿಸ್ಲಿ ಅಂತ ಹೇಳ್ಬಿಟ್ಟು ನಾನು ತಲೆ ಕೆಡಿಸ್ಕೊಳಕ್ಕೆ ಹೋಗಿಲ್ಲ. ಫುಲ್ ನನಗೂ ಯಾಕೋ ಸುಸ್ತು ಸುಸ್ತಾಗ್ಬಿಡ್ತಾ ಇತ್ತು, ಯಾರಾದರೂ ಬಂದು ಮಾಡಿದ್ರೆ ಸಾಕು ಅನ್ನೋ ಥರ ಆಗ್ಬಿಟ್ಟಿತ್ತು. ಇಲ್ಲಿ ಯಾರು ಬಂದು ಮಾಡ್ತಾರೆ ಅಲ್ವಾ? ಏನಿಲ್ಲ, ನಮ್ಮ ನಮ್ಮ ಕೆಲಸ ನಾವೇ ಮಾಡಬೇಕು. ಅಂದರೆ ತಾಯಂದ್ರಿಗೆ ಹೆಂಗೆ ಅಂದರೆ, ಅವ್ರವ್ರ ಮಕ್ಕಳು ಬರ್ಡೇ ಆಗಿರ್ಬೋದು, ಅವ್ರ ಜವಾಬ್ದಾರಿ ಆಗಿರ್ಬೋದು, ಬೇಗ ಎಂಥ ಕಾಯಿಲೆ ಇದ್ರೂ ಎಂಥ ಸುಸ್ತಿದ್ರೂ ನೆನಪಾಗಲ್ಲ. ನಮ್ಮ ಜವಾಬ್ದಾರಿ ನಾವು ಮಾಡೋಣ ಅಂತ ಹೇಳ್ಬಿಟ್ಟು, ನಮ್ಮ ಕರ್ತವ್ಯ ಇದು, ನಮ್ಮ ಕೆಲಸ ನಾವು ಮಾಡೋಣ ಅನ್ನೋ ಥರ ಮೈಂಡ್ ಫಿಕ್ಸ್ ಮಾಡ್ಕೊಂಬಿಟ್ಟಿರ್ತಾರೆ. ಸೊ ನಾನು ಕೂಡ ಹಾಗೇನೆ.
ಯಾರು ಬರಲಿ ಯಾರು ಬರದೇ ಇರಲಿ, ನನ್ನ ಕೆಲಸ ನಾನು ಮಾಡೋಣ ಅಂತ ಹೇಳ್ಬಿಟ್ಟು ಚಿಕನ್ ಎಲ್ಲ ತರಿಸ್ಕೊಂಡು ಸಪ್ರೇಟ್ ಈ ಥರ ಚಿಕ್ಕ ಚಿಕ್ಕ ಪೀಸ್ ಮಾಡ್ತಾಯಿದ್ದೀನಿ. ಫುಲ್ ದಪ್ಪ ದಪ್ಪ ಹೊಡೆದಿದ್ರು ಅವರು ಚಿಕನ್ನ. ನಮ್ಮನೆಯವ್ರಿಗೂ ಗೊತ್ತಾಗಿಲ್ಲ, ನಾನು ಕೂಡ ಹೇಳಿರಲಿಲ್ಲ ಚಿಕ್ಕದಾಗಿ ಹೊಡ್ಸ್ಕೊಂಬ ಅಂತ ಹೇಳ್ಬಿಟ್ಟು. ಈಗ ದೊಡ್ಡ ದೊಡ್ಡದಾಗಿ ಹೊಡ್ಕೊಟ್ಬಿಟ್ಟಿದ್ರು. ಸೊ ಹಾಗಾಗಿ ಚಿಕನ್ ಪೀಸ್ನ ಸಾಫ್ಟಾಗಿರೋದೆಲ್ಲ ತೆಗೆದ್ಬಿಟ್ಟು ಮಕ್ಕಳು ತಿನ್ನೋಕ್ಕೂ ಈಸಿ ಆಗಲಿ ಅಂತ ಹೇಳ್ಬಿಟ್ಟು ಎರಡೆರಡು ಪೀಸ್ ಮಾಡಿಬಿಟ್ಟು ಸಪ್ರೇಟ್ ಎತ್ತಿಡ್ತಾ ಇದ್ದೀನಿ. ಕಬಾಬ್ ಎಲ್ಲ ಮ್ಯಾರಿನೇಟ್ ಮಾಡಿಡ್ತೀನಿ ಇವಾಗಲೇ, ಅಮ್ಮ ಬರ್ತಾರೆ ಅಷ್ಟರೊಳಗೆ ಮ್ಯಾರಿನೇಟ್ ಮಾಡಿಟ್ರೆ ಅಮ್ಮ ಸಾಂಬಾರು ಸೊಪ್ಪು ಅಂದರೆ ಕೊತ್ತಂಬರಿ ಸೊಪ್ಪು ಈರುಳ್ಳಿ ಎಲ್ಲ ಬಿಡಿಸ್ಕೊಡ್ತಾರೆ. ಸೊ ಬಿರಿಯಾನಿ ಕಬಾಬು ಅಷ್ಟೇ ಮಾಡೋದು. ಅದಕ್ಕೆ ಅಂತಲೇ ನಾನು ಒಬ್ಬಳೇ ಗೋಳಾಡಬೇಕಾಗತ್ತೆ ಅಂತಲೇ ನಾನು ಬಿರಿಯಾನಿ ಕಬಾಬ್ಗೆ ಪ್ಲ್ಯಾನ್ ಮಾಡ್ಕೊಂಡಿದ್ದು. ಇಲ್ಲಾಂದರೆ ಅನ್ನ ಸಾಂಬಾರು ಅದು ಇದು ಮುದ್ದೆ ಅಂತ ಹೇಳ್ಬಿಟ್ಟು ಗೋಳಾಡಬೇಕಿತ್ತು. ಬೇಡ ಬೇರೆ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ನಾವು ಮುಂಚೆಯಿಂದಲೇ ಪ್ಲ್ಯಾನ್ ಮಾಡ್ಕೊಂಡಿದ್ದು. ಸೊ ನಾವು ಹೆಂಗೆ ಅಂತಂದರೆ, ಪುನರ್ವ್ birthday ಐತೆ ಇನ್ನೂ ಒಂದು ವಾರ ಅನ್ನುವಾಗ ಪ್ಲ್ಯಾನ್ ಮಾಡ್ಕೊಂಡಿರ್ತೀವಿ, ಹಿಂಗೆ ಮಾಡೋಣ ಹಿಂಗೆ ಮಾಡೋಣ ಅಂತ ಹೇಳ್ಬಿಟ್ಟು. ಸೊ ಸಡನ್ನಾಗಿ ನಾವು ಯಾವುದನ್ನು ಪ್ಲ್ಯಾನ್ ಮಾಡೋಕ್ಕೋಗಲ್ಲ, ಅದು ಚಿಕ್ಕದೇ ಆಗಿರಲಿ ದೊಡ್ಡದೇ ಆಗಿರಲಿ ಒಂದು ವಾರ ಮುಂಚೆನೇ ಯೋಚನೆ ಮಾಡಿರ್ತೀವಿ. ಇನ್ನೂ ಇದೆಯಲ್ಲ ಯೋಚನೆ ಮಾಡೋಣ ಯೋಚನೆ ಮಾಡೋಣ, ಆ ಥರ ಯೋಚನೆ ಮಾಡಿ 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 ಕೊನೆಗೆ ಒಂದು ಫೈನಲ್ ಡಿಸಿಷನ್ ಬರ್ತೀವಿ. ಇವತ್ತು ಕೂಡ ಹಾಗೆ ಆಗಿದ್ದು. ಇನ್ನು ಅಪ್ಪ ಮಗ ಇಬ್ಬರು ಕೂಡ ಮೊಸರನ್ನ ತಿಂದು ಮಲಗಿದ್ದಾರೆ. ಪುನರ್ವಿಗೆ ಯಾಕೋ ಹುಷಾರಿಲ್ಲ, ಫುಲ್ ಸಪ್ಪಗಾಗಿದ್ದ. ಸ್ಕೂಲಲ್ಲೂ ಕೂಡ ಮತ್ತೆ ವಾಮಿಟ್ ಮಾಡ್ಕೊಂಡು ಬಂದಿದ್ದಾನೆ. ಕೇಸರಿ ಭಾತಲ್ಲಿ ಗೋಡಂಬಿ ಸಿಕ್ತು ಅಂತ ಹೇಳ್ಬಿಟ್ಟು ವಾಮಿಟ್ ಮಾಡ್ಕೊಂಡಿದ್ದಾನೆ. ಸೊ ಹಾಗಾಗಿ ಅಪ್ಪ ಮಗ ಇಬ್ಬರು ರೆಸ್ಟ್ ಮಾಡ್ತಾಯಿದ್ರು. ನಾನು ಇನ್ನು ಕಬಾಬಿಗೆಲ್ಲ ಮ್ಯಾರಿನೇಟ್ ಮಾಡಿಟ್ಟೆ, ಒಂದು 2 kg ಅಷ್ಟು ಮಾಡಿಟ್ಟೆ. ಇನ್ನೊಂದು 2 kg ಅಷ್ಟು ಕಬಾಬ್ ಮಾಡಿದೆ, ಇನ್ನೊಂದು kg ಅಷ್ಟು ಎತ್ತಿಟ್ಟೆ. ಫುಲ್ ಜಾಸ್ತಿ ಆಗ್ಬಿಡ್ತು ನನಗೆ. 6.5 kg ಏನೋ ತೊಗೊಂಬಂದಿದ್ರು, ಫುಲ್ ಜಾಸ್ತಿ ಆಗ್ಬಿಡ್ತು. ಒಂದು ಒಂದು ಕಾಲು ಒಂದೂವರೆ ಅಷ್ಟು ತೆಗೆದಿಟ್ಟೆ ಫ್ರೀಝರಿಗೆ. ಈಗ ಇಷ್ಟೊಂದು ಮಾಡೋದು ಬೇಡ ಅಂತ ಹೇಳ್ಬಿಟ್ಟು 2 ಸೇರು ಹಾಕಿ ಬಿರಿಯಾನಿ ಮಾಡೋಣ ಅಂತ ಹೇಳ್ಬಿಟ್ಟು ಈಕ್ವಲ್ ಕ್ವಾಂಟಿಟಿಲಿ ತೊಗೊಂಡಿದ್ದೀನಿ. ಇನ್ನು ಮಸಾಲೆ ಎಲ್ಲ ಅಮ್ಮ ಬಂದು ಪಾಪ ಎಲ್ಲ ಹೆಚ್ಚಿಕೊಟ್ಟು ಎಲ್ಲ ಇದು ಮಾಡಿದ್ರು. ನಾನು ರುಬ್ಕೊಂಡೆ ಬೆಳ್ಳುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಗ್ರೀನ್ ಮಸಾಲೆ ಎಲ್ಲ ಸಪ್ರೇಟ್ ರುಬ್ಕೊಂಡಿದ್ದೀನಿ. ಆದರೆ ನಾನು ಫಸ್ಟ್ ಟೈಮ್ ಇಷ್ಟೊಂದೆಲ್ಲ ಬಿರಿಯಾನಿ ಮಾಡ್ತಾ ಇರೋದು. ನಾನು ಬಿರಿಯಾನಿಲಿ ಎಕ್ಸ್ಪರ್ಟು, ನಂಗೆ ಚೆನ್ನಾಗಿ ಮಾಡೋಕ್ಕೆ ಬರುತ್ತೆ, ಕೊಚ್ಕೋತಿದ್ದೀನಿ ಅಂತ ಅಲ್ಲ, ನಂಗೆ ತುಂಬ ಚೆನ್ನಾಗಿ ನಾನು ಮಾಡ್ತೀನಿ ಆ ಬಿರಿಯಾನಿನ. ನಮ್ಮ ತಂದೆಗಂತೂ ತುಂಬಾ ಇಷ್ಟ ನಾನು ಮಾಡುವಂಥ ಬಿರಿಯಾನಿ ಆಗಿರ್ಬೋದು, ಸಾಂಬಾರು ಯಾವುದೇ ಆಗಲಿ ನಾನು ಮಾಡೋದು ಅವ್ರಿಗೆ ತುಂಬಾ ಇಷ್ಟ ಆಗುತ್ತೆ. ಸೊ ಹಾಗಾಗಿ ನಾನು ಇವತ್ತು ಬಿರಿಯಾನಿನೇ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ನಾನು ಒಂದೇ ಒಂದು ಎಡವಟ್ಟು ಮಾಡಿದೆ, ಏನಂತಂದರೆ ಫಸ್ಟೇ ಚಿಕನ್ ಹಾಕಬೇಕಿತ್ತು, ಈರುಳ್ಳಿ ಆದಮೇಲೆ ನೆಕ್ಸ್ಟು ಉಪ್ಪು ಹಾಕಿ ಚಿಕನ್ ಹಾಕಿ ಬಾಡಿಸ್ಕೋಬೇಕಿತ್ತು. ಸ್ವಲ್ಪ ಉಪ್ಪು ಖಾರ ಹತ್ತಿರಲಿಲ್ಲ ಬಿರಿಯಾನಿಗೆ. ಇನ್ನು ಅದರ್ವೈಸ್ ಕಬಾಬ್ ಅಂತೂ ಅಲ್ಟಿಮೇಟು. ಮತ್ತು ಇದು ಅಷ್ಟೇ, ಬಿರಿಯಾನಿ ಅಷ್ಟೇ ಸಖತ್ತಾಗಿತ್ತು. ರೈಸ್ ಎಲ್ಲ ಸೂಪರಾಗಿ ಬಂದಿತ್ತು. ಬಟ್ ಸ್ವಲ್ಪ ಚಿಕನ್ ಪೀಸಸ್ಗೆ ಉಪ್ಪು ಖಾರ ಹಿಡಿಬೇಕಿತ್ತು. ಅದು ನಾನು ಮಾಡಿದ ತಪ್ಪು ಅಂತ ಅನ್ನಿಸ್ತು ಆಮೇಲೆ ಲಾಸ್ಟಲ್ಲಿ. ಸೊ ಒಂದ್ಸಲ ಒಂದ್ಸಲ ತಪ್ಪಾಗುತ್ತೆ, ಆಮೇಲೆ ಸರಿ ಹೋಗುತ್ತೆ ಅಂದ್ಕೊಂಡು ಸಮಾಧಾನ ಮಾಡಿಕೊಂಡು ಮಾಡ್ತಾಯಿದ್ದೀನಿ. ತುಂಬ ಜಾಸ್ತಿನೇ ಮಾಡಿಬಿಟ್ಟಿದ್ದೆ ಸಿಕ್ಕಾಪಟ್ಟೆ. ಸೊ ನೋಡಿ, ಈಗ ನಾನು ಮಸಾಲೆ ಎಲ್ಲ ಚೆನ್ನಾಗಿ ಎಣ್ಣೆ ಬಿಟ್ಕೊಂಡ್ಮೇಲೆ ನಾನು ಇದನ್ನ ಹಾಕ್ತಾಯಿದ್ದೀನಿ, ಚಿಕನ್ನನ್ನು. ಸೊ ಈ ಟೈಮಲ್ಲಿ ನಾನು ಈ ತಪ್ಪು ಮಾಡಬಾರ್ದಿತ್ತು. ಫಸ್ಟೇ ನಾನು ಈರುಳ್ಳಿ ಹಾಕಾದ್ಮೇಲೆ ಮಟನ್ನೆಲ್ಲ ಹಾಕ್ಬಿಟ್ಟು ಆಮೇಲೆ ನಾನು ಉಪ್ಪೆಲ್ಲ ಹಾಕಿ ಚೆನ್ನಾಗಿ ಬಾಡಿಸಿ ಆಮೇಲೆ ಮಸಾಲೆ ಹಾಕಬೇಕಿತ್ತು ಅಂತ ಅನ್ನಿಸ್ತಾ ಇತ್ತು. It's okay, ಒಂದೊಂದು ಸಲ ಈ ಥರ ಆಗುತ್ತೆ, ಏನು ಮಾಡೋಂಗಿಲ್ಲ. ಸ್ವಲ್ಪ ಕಲಿಬೇಕು ಎಲ್ಲದೂ ಅಷ್ಟೇ. ಬುದ್ಧಿವಂತರು ಅಂತ ಅಂದ್ಕೊಳಕ್ಕೆ ಹೋಗ್ಬಾರ್ದು. ಒಂದೊಂದು ಒಂದೊಂದು ಎಡವಟ್ಟಾದಾಗ ತಾನಾಗಿ ಎಲ್ಲ ಗೊತ್ತಾಗ್ತಾ ಹೋಗುತ್ತೆ. ಸೊ ನನಗೂ ಕೂಡ ಹಾಗೆ ಆಯಿತು. ಇನ್ನು ಪಕ್ಕದಲ್ಲೇ ನೀರನ್ನು ಕಾಯಕ್ಕೆ ಇಟ್ಕೊಂಡಿದ್ದೆ. ಸೊ ಆ ನೀರನ್ನು ಕೂಡ ಹಾಕಿ ಚೆನ್ನಾಗಿ ಕುದಿ ಬರೋವರೆಗೂ ಕುದಿಸ್ಕೊಂಡು ಆಮೇಲೆ ಅಕ್ಕಿನ ಹಾಕ್ಕೊಂಡಿದ್ದೀನಿ. ಅಕ್ಕಿನ ಸ್ವಲ್ಪ ಮುಂಚೆನೇ ನೆನೆಸಿಟ್ಟಿದ್ದೆ. ಅಂದರೆ ಒಂದು 5 ನಿಮಿಷ ಅಷ್ಟೇ ಮುಂಚಿಟ್ಟಿದ್ದು, ನೆನೆಸಿಟ್ಟಿದ್ದು. ಫಸ್ಟೇ ತುಂಬ ನೆನೆಸ್ಬಿಟ್ರೆ ಅನ್ನ ಮುದ್ದೆ ಆಗೋಗ್ಬಿಡುತ್ತೆ, ಯಾಕೆಂದರೆ ಒಲೆಯಲ್ಲಿ ಮಾಡ್ತಿರೋದಲ್ವ, ಅದಕ್ಕೆ.
ಕೋಪ ನಿಂಗೆ.
ಕುದಿ ಬಂತಾ? ಹಾಂ, ಕುದಿ ಬಂತ ಅದಕ್ಕೆ.
ಬಾರವಾ ಬಂಗಾರಿ, ಬಾರ ಬಂಗಾರಿ.
ಬೆಂದ್ರೆ ಸರಿ ಹೋಗಿ ಕರೆಕ್ಟ್ ಆಗುತ್ತಲ್ವಾ ಅಕ್ಕ ಎರಡು ಸೇರು?
ಹ್ಞೂ.
ಅಲ್ಲ, ಜಾಸ್ತಿ ಇದಾಗುತ್ತಾ ಅಂತ, ಬೇಯುತ್ತಲ್ವಾ?
ಹ್ಞೂ, ಬೇಯುತ್ತೆ. ಹ್ಞೂ.
ನನಗೆ ಫುಲ್ಲು ಮಸಾಲೆ ಎಲ್ಲಾನೇ ಜಾಸ್ತಿ ಆಯ್ತಾ, ಡೌಟ್ ಹೊಡಿತು. ಏನಾದ್ರು ಕೇಳಲ್ಲ ಅಂತ, ಆಮೇಲೆ ನೋಡೋಣ ಮಾಡೋಣ, ಆಮೇಲೆ ಆಗ್ಲಿಲ್ಲ ಅಂದ್ರೆ ಬೇಕಾದ್ರೆ ದೊಡ್ಡದು ಇಟ್ಕೊಂಡ್ರೆ ಆಯ್ತು ಅಂತ.
ನಿಮ್ಮ ಅಣ್ಣ?
ಅವನು ಬರ್ತಾನೆ ಬೆಳಗ್ಗೆ, ಬೇಗ ಬಾರ ಅಂದಿದ್ದೆ, ಅವ್ನು ಯಾಕೋ ಇಷ್ಟೊತ್ತಾದ್ರೂ ಕಾಣಂಗೇ ಇಲ್ಲ.
ಕೇಕ್ ತಂದ್ರ?
ಮಾಡ್ಸಿ ಹಾಕಿದ್ರಲ್ಲ.
ಕೇಕು.
ಕೇಕ ಅವ್ನು ತಗೊಂಬಂದೆ, ಅಲ್ಲೇ ಇಟ್ಟು.
ಎಲ್ಲಿ?
ಇಲ್ಲೇ ಇದ್ರ ಮೇಲೆ.
ಇದೆ ಅಲ್ವಾ, ಐಸ್ ಕೇಕ್ ತಾನೆ?
ಇಲ್ಲ, ಐಸ್ ಕೇಕ್ ಅಲ್ಲ.
Normal cake.
ಹುಷಾರಿಲ್ದಂಗ ಆದ್ರೆ ಆಮೇಲೆ.
Normal cake.
Chocolate ಮಾಮೂಲಿ ಕೇಕ್ ತಗೊಂಡು. ಐಸ್ ಕೇಕ್ ಅಕ್ಕ, ಈಗಿನ ಹುಷಾರಿರ್ಲಿಲ್ವಾ? ಮತ್ತೆ ಏನಾದ್ರು ಹುಷಾರಿಲ್ಲ.
ಹಂಗೆ ಆಡಬಾರ್ದು ಯಾಕೆ?
ಅಮ್ಮ, ಯಾಕಮ್ಮ?
ಯಾವ ಥರ ಕೇಕ್?
ಕುದ್ಬೇಕು.
ಇದಾ? ಸ್ಟೆಪ್ ಕೇಕ್ ಅಂದಾನೆ.
ಆ ಸ್ಟೆಪ್ ಕೇಕ್ ಮಾಡ್ಸೋದು ನಮ್ಮನೆಯವರು, ಸುಮ್ಮನೆ ಇದಾಗುತ್ತೆ ಕಣಪ್ಪ ಬೇಡ ಅಂತ.
ಈ ಥರ.
ಅಯ್ಯೋ, ಮುಚ್ಚು ಬಾಯವಳೆ.
ಅಲ್ಲಿ ಇಡ್ಬೇಡಿ ಆಚೆಗಲ್ಲ, ಅದಿದು ಮದ್ದದು.
ಅದೇ ಬಿದ್ದೋಗ್ಬಿಟ್ಟೈತಿ ಇದು.
ಹಾಂ.
ಹೊರಗಡೆ ನಾನು ಆಚೆ ಇಟ್ಟಿದ್ದೆ, ಬಿದ್ದೋಗೈತಿ.
ಅಮ್ಮೋ.
ಅಮ್ಮ, ಯಾಕಮ್ಮ ಗಾಡದು? ಅವಳು ಅಕ್ಕ ಹೆಚ್ಕೊಂಬಿಟ್ಟವಳು ಕಣಕ್ಕ, ನಮ್ಮ ಅಮ್ಮ ಬಂದಿರೋದಕ್ಕೆ ಪೂರ್ತಿ ಹೆಚ್ಕೊಂಬಿಟ್ಟವಳು ಅವಳು.
ಇನ್ನು
ಹೇಳಕ್ಕ ನೀನೊಂಚೂರು.
ಹಾಂ, ಕಮೆಂಟ್ ಎಲ್ಲ ಮಾಡ್ಬೇಡಿ.
ಬರಲ್ಲ ನಾನು ಊರಿಗೂ.
ಏನು?
ನಿಮ್ಮ ಅಂತ ಬರಲ್ಲ, ಊರಿಗೆ ಹೋಗ್ತೀನಿ.
ಆಯ್ತು, ಮನೆ ಬರಲ್ಲಲ್ಲ, ಹಾ ಇರ್ಲಿ ಬಿಡು.
ನೀನು ಬರ್ಬೇಕು.
ಅವನು ಪುರಂತೆ ಅಡ್ಡಿಲ್ಲ, ಏನು ಹೇಳಲ್ಲ.
ಯಾಕೆ
ಮತ್ತೆ ಇನ್ಯಾರು?
ನಾನು ಕುಡ್ದ.
ಇನ್ನು ಕಬಾಬನ್ನು ಬೇಯಿಸ್ತಾ ಇದ್ದೀನಿ. ಈಗ 6:30 7 ಆಗ್ತಾ ಬಂತು. ಏಕೆಂದರೆ ಫಸ್ಟೇ ಎಲ್ಲ ನಾನು ಮಾಡಿಟ್ಬಿಟ್ರೆ ಆಮೇಲೆ ನಾನು ಆರಾಮಾಗಿ ಕೇಕ್ ಕಟಿಂಗ್ ಮಾಡಿಸ್ಬೋದು ಅಂತ ಹೇಳ್ಬಿಟ್ಟು.
ನಿಧಾನ. ಆ? ಏನು ಏನು?
ಕಬಾಬ್.
ಕಬಾಬಾ?
ಒಳ್ಳೆ ಚೆನ್ನಾಗಿದೆ.
ಎಲ್ಲಿರ್ತೀನಿ
ಸಾಕಾ?
ಕುಡಿಯೋ ಎಂತ ಇವು?
ಕುಡಿಯವಲ್ಲ, ಕುಡಿಯವಲ್ಲ. ವಿಡಿಯೋ ಆಗ್ತದೆ ಕಣೆ ಕೋಣ. ನಡಿ ಎತ್ತ. ಮೌ ಬೈದರ್ ಕೋಳಿ ಹಿಂಗ್ ಆಗಲ್ಲ ಅಂತ ಹೇಳೆ ಅನ್ನೋಳು ಒಂಥರಲ್ಲಿ ತಿಂತಿದೆಯಲ್ಲ ಮಣಿ. ರುಚಿ ನೋಡ್ತೀಯಾ ನೀನು? ನೀಟಾಗಿ ಬರ್ತಿದ್ದಿ ತಾನೇ? ಸಾಕು ಕಡೆಗೆ.
ತಲೆನೋವು.
ಈ ಕಡೆಗೆ ಇಕ್ಕಿದ್ರೆ ನಿಂತ್ಕೊಳಕ್ ಸರಿ ಹೋಗೋದು ಎಲ್ಲ ಅಲ್ವಾ? ಹ್ಮ್. ಈ ಕಡೆಗೆ ಇಕ್ಕಪ್ಪ ಅಮ್ಮ, ಎದಳು ಮಣಿ.
ನಿಂತ ಇದು ಪೇಪರ್ ಅಲ್ಲ ಓ
ಅಂಟ್ಕೊಳ್ಳೋದು ಅದ ಏನ್ ನಮ್ಮ.
ಅವ್ರು ಬಂದಿಲ್ಲ ಇನ್ನು.
ಏಕೆ? ದಿನ 3 ಗಂಟೆಗೆ ಬರೋನು.
ಹಾ, ಇವತ್ತು ಅವ್ರೊಬ್ಬರೇ ಅಲ್ಲ.
ಏ, happy birthday to you, happy birthday to you, happy birthday. ಅಯ್ಯೋ, ಕೇಕ್ ಮೇಲೆ ಆಯ್ತು. ಹಿಂಗ್ ಮಾಡ್ತಾರಾ?
ಏನಾಗಲ್ಲ ಬಿಡು.
ಹಿಂಗ್ ಕೇಕಿನ ಮೇಲೆ ಹಾಕೋದು.
ಬೇಡ ಬಿಡು.
ಕೇಕ್ ಮೇಲೆ ಹಾಕೋದು ನಮ್ಮನೆಯವರು. ನಿಂತ್ಕೊಂಡು ಕಟ್ ಮಾಡಿ ಚಿನ್ನಿ. ಬಾ, ಹತ್ರಕ್ಕೆ ಬಾ, ಮುಂದಕ್ಕೆ ಬಾ, ಮುಂದಕ್ಕೆ ಬಾ. ಇಟ್ಕೊಳಪ್ಪ, ಕೈ ಇಟ್ಕೊಳಪ್ಪ.
ಮಾಡ್ತೇನೆ ಮಾಡ್ತೇನೆ.
ಹಾಂ.
ಅಯ್ಯೋ,
ಯಾವ ಇವೆಲ್ಲ
ಆಯ್ತಾ? ಸರಿ, ಬರೋ, ಈಗ್ಲಾರು ಮುಂದಕ್ಕೆ ಬರೋ.
ಫಸ್ಟ್ ಅಪ್ಪಂಗೆ.
ಪಾಪಿ ತಿನ್ಸು.
ಅಮ್ಮಗ್ ತಿನ್ಸು, ಅಮ್ಮಗೆ. ಓ, ಗಿಫ್ಟು ಅವರೇ.
ಹೇಳ್ಬೇಕಿತ್ತು, ನಾನೇ ಒಂದು ಗಿಫ್ಟ್ ಅವನಿಗೆ.
ಹಾಂ.
ತಗೊಂಡು ಇದು ಅಮ್ಮಗ್ ತಿನ್ಸು.
ಕೈ ಎತ್ತು. ಹಂಗೆ.
ಅವ್ನ ಬಾಯಿ, ಅವ್ನ ಆಕ್ಟಿಂಗ್ ನೋಡ್ರಿ.
ಹೊಡೆಯ ಅಮ್ಮ, ಹೊಡ್ಸಿ.
ಹಾಂ ಹಾಂ.
ನೀನ್ ತಗೋ ಅದು, ನೀನ್.
ಹಾಂ, ಉಜ್ಜು ಬಾವು ತಿನ್ಸ. ನಮ್ಮ ಮನೆಯವ್ರು ಎಂತ ಕೆಲಸ ಮಾಡಿರು.
ಏನೋ ತಗೋ. ಅಯ್ಯೋ.
ಹಾಂ.
ನಿಧಾನ, ಅದ್ ಬಿಡು ಮನೆ ಕೈಯ ನೀನೇನ.
ಬಿಡು ಕಂದ.
ಇರು, ಇರು. ಸ್ವಲ್ಪ ಸ್ವಲ್ಪ ಅದು ಇಟ್ಕೊಡ್ತೀನಿ. ಅದು ಸ್ವಲ್ಪ ತೆಗಿಯ.
ಮುಚ್ಚಿಡಿ ಹಿಂಗೆ ಹಿಂಗೆ ಕೈನಲ್ಲಿ.
Happy birthday ಹೇಳ್ಬಿಟ್ಟು ತಿನ್ಸು.
ಒಂದು ವಯಸ್ಸಲ್ಲಿ ನನ್ನ.
ತಮ್ಮ.
ಅತ್ತೆಗೆ ತಿನ್ಸಮ್ಮ.
ಇರ್ಲಿ, ಅಜ್ಜಿಗೆ ತಿನ್ಸಿ. ಅಜ್ಜಿಗೆ ತಿನ್ಸು ಫಸ್ಟ್.
ಇಲ್ಲ, ಇಲ್ಲ, ತಿನ್ಸು.
ಇಲ್ಲ, ಅವ್ರಿಗೆ ತಿನ್ಸಿ, ಆಂಟಿ.
ಹಾಂ.
ಇಲ್ಲ, ಅಜ್ಜಿ ತಿನ್ಸು, ಅಜ್ಜಿಗೆ.
ಬನ್ನಿ.
ಅಲ್ಲಿ ಅಲ್ಲಿ ನೀನ್ ಅಲ್ಲಿ ನಿಂತ್ಕೋಬೇಕು. ಇಲ್ಲಿ
ಹಾಂ, ಇಲ್ಲಿ ಚಿನ್ನಿ.
ಇಲ್ಲ, ಅಮ್ಮನ್ ನೋಡು.
ಇಲ್ಲಿ ಚಿನ್ನಿ, ಅಲ್ಲಿ ನೋಡು.
ಅಮ್ಮನ್ ನೋಡಪ್ಪ.
ಬಾಯ.
ಇಲ್ಲಿ ಚಿನ್ನಿ, ಇಲ್ಲಿ. ಹಾಂ, ಇಲ್ಲ ಇಲ್ಲ, ಸುಮ್ಮನೆ ಅದು ಚಿನ್ನಮ್ಮ ಪಾರ್ಟಿ, ಓಕೆ.
ಮಗ.
ಮಳೆ ಬಂತಲ್ಲ, ಬಂದಿಲ್ಲ.
ಗಿಫ್ಟ್.
ಇದು ಪ್ರಮುಖ ಅಣ್ಣಂದ, ಇದು ನಮ್ದ. ಇಲ್ಲ, ಅಲ್ಲಿ ಕೇಳ್ಬೇಕು.
ಸರಿನಾ?
ಅತ್ತೆಗೆ ತಿನ್ಸು.
ಅತ್ತೆ ತಿನ್ಸಪ್ಪ.
ಅವ್ರಿಗೆ ತಿನ್ಸಿ.
ಹಾಂ.
ಇಲ್ಲ, ತಿನ್ಸಿ.
ಬನ್ನಿ ಬನ್ನಿ ಬನ್ನಿ, ಹಾಂ.
ಚಿಕ್ಕ ಸಾಕು.
ಚಿಕ್ಕ ಇದು ತಗೋ. ಇಲ್ಲಿ ಇಲ್ಲಿ ಅಮ್ಮ, ಇಲ್ಲಿ ಮಗು. ಇದು ತಗೋ.
ಅದು ಎರಡು ಹೇಳ್ಬೇಡ, ಆಯ್ತಾ? ಇಷ್ಟೇ ಇಷ್ಟೇ ತಗೋ.
ತಗೋ, ಸರಿ.
ಅಮ್ಮ ತಿನ್ಸಪ್ಪ.
ಅಲ್ಲಿ ಇಲ್ಲಿ ಇಲ್ಲಿ ತಿನ್ಸವ್ವ.
ಹ್ಯಾಪಿ ಬರ್ಡೇ.
ಸರಿ ಗುರು, ಆಯ್ತು, ಟೈಮ್ ಬರ್ತೇನೆ.
ನೀನ್ ಆಮೇಲೆ ತಿನ್ಸು.
ಚಿಕ್ಕದ್ ಕೊಡು ಸಾಕು.
ಟೈಮ್ ಟೈಮ್.
ಬಿಡು ಇಲ್ಲಿ.
ಬಿಡಿ, ಪರವಾಗಿಲ್ಲ, ಅದು ಸ್ವಲ್ಪ ತಿನ್ನಿ.
ಇಷ್ಟೇ.
ಹ್ಞೂ, ಬಿಡಿ, ಅವ್ನೇ ಇಟ್ಕೊಳ್ಳಿ, ಅವ್ನೇ ಇಟ್ಕೊಳ್ಳಿ. ತಗೋ ಮಗು.
ಹಂಗೆ.
ಆಯ್ತು, ಬಾ, ಸರಿ, ಬಾ.
ಗುಡ್.
ಆಯ್ತಾ?
Thank you ಹೇಳ್ಬೇಕು.
ಅಮ್ಮ ತಿನ್ಸು ಬಾ, ನೀನು ಇದು ಮಾಡ್ಕೊಂಡು ಹೊರಗೆ ಕೊಡು. ಅದು ಅಪ್ಪು ಕೊಡು, ಒಂದು ಅಪ್ಪು ಕೈ ಕೊಡು.
ನಂಗೆ ತಿನ್ಸಲ್ವೇನೆ?
ತಿನ್ಸು ಮಗನೇ, ಇಲ್ಲೇ ತಗೋ. ಏನೋ ಕಡಿತಾಯ್ತಾ?
Happy birthday.
ಅತ್ತಿ ತಿನ್ಸು. ಇಲ್ಲ, ತಿನ್ಸು. ಅಜ್ಜಿ ತಿನ್ಸು ಮಗನೇ, ತಗೋ, ಅಜ್ಜಿ ತಿನ್ಸು.
ಅತ್ತಿ ತಿನ್ಸವ್ವ, ಫಸ್ಟು.
ಇದು ಇದು ಒತ್ತಿದ್ರೆ ಹಂಗೆ ಫೋಟೋನು ಕ್ಲಿಕ್ ಆಗುತ್ತೆ. ಹ್ಞೂ.
ನಿನಗೆ ಅತ್ತೆ ಬೇಡ, ನಮ್ಮ ಅತ್ತೆ ಸಾಕು ಅಂತ ಕೇಳ್ದಾಗೆಲ್ಲ.
ಹಾ.
ನಮ್ಮ ಅತ್ತೆ ಬೇಡ ಅಂದ್ರೆ ನಮ್ಮ ಅತ್ತೆ ಸಾಕ್ಬಿಡು, ನಿಮ್ಗೆ ಯಾಕೆ ಅತ್ತೆ ಅಂತ.
ಮಾಮ ಮಾಮ.
ಬರೋಲ್ಲ ಇಲ್ಲ, ಹಂಗಲ್ಲ ಇಲ್ಲಿ.
ಅದಕ್ಕೆ ನೀನ್ ಏನ್ ಹೇಳ್ಬೇಕು ಗೊತ್ತಾ? ಇಂಡೈರೆಕ್ಟ್ ಆಗಿ ನಿಮ್ಮ ಅಮ್ಮಗೆ ನಾನು ಮದುವೆ ಮಾಡು ಅಂತ ಹೇಳ್ತಾ ಇರೋದು, ಸುಮ್ಮನೆ ಕುತ್ಕೊಳ್ಳ.
ಇಲ್ಲಿ ನೋಡು.
ಹ್ಞೂ.
ನೋಡು, ಅಲ್ಲಿ
ನೋಡಲ್ಲ ನೋಡಲ್ಲ ಬಿಡೋನು.
ಅಲ್ಲೋಡು.
ಅಲ್ಲಿ ಬಾ, ತಿನ್ಸ್ಕೊಳ.
ಅಯ್ಯೋ ಅಯ್ಯೋ ಅಯ್ಯೋ.
ಬಿಡ, ಹೋಗ್ಲಿ.
ಹ್ಮ್.
ಹಾಂ.
ಹ್ಮ್.
ಅತ್ತೆಗೆ ತಿನ್ಸವಾ.
ಅತ್ತೆ ಅತ್ತೆ ಇದನ್ನ ಮಗನೇ ಸಾಕು. ತಿನ್ಸತ್ತಿ ಕೇಕ್ ಇತ್ತಂತೀನಿ ತಗೊಳ್ಳಲ್ಲ. ಸರಿನಾ?
ಮನೆಯೆಲ್ಲ ಮಿಂಚು ಮಿಂಚಾಯ್ತು. ಹಾಂ.
ನರೇಶ್ ಮಾಮ ಫೋನ್ ಮಾಡು ಮಗನ. ಅಮ್ಮ ಫೋನ್ ಮಾಡಕ್ಕೆ ಹೇಳ್ತು ಮಾಮ, ಸರಿನಾ?
ಇದು ಮಾಡ್ತೀನಿ. ಅದಕ್ಕೆ
ಬರವತ್ಲಾಗ ಇಲ್ಲಿ ಹಿಂದೆ ಕೂತ್ಕ.
ನೀನ್ ಮಾಡ್ತಿದ್ಯ ಹಂಗೆ.
ಇಲ್ಲಿ ಹಿಂದಕ್ಕೆ ಬರವ, ಇಲ್ಲಿ ಹಿಂದೆ ಕೂತ್ಕೋಬೇಕು.
ನರೇಶ್ ಮಾಮ.
ಅಮ್ಮ, ಇಲ್ಲಿ ಬರಮ್ಮ.
ಉಂಟು ಮಾಮ ಅಂತ ಆಟ.
ಆಗ್ತೈತೆ ನಮ್ಮ.
ಹ್ಮ್, ಆಗ್ತೈತಿ.
ಚುಚ್ತೈತ ಕಂದ.
ಇಲ್ಲಿ ಬಿಡವ.
ಸುಪ್ರೀತಕ್ಕ ಬನ್ನಿ, ಅಕ್ಕ ಬನ್ನಿ.
ಮೂರು ಜನ ಸಾಕು ಮಾಡ್ತೀವಿ.
ಇಲ್ಲ, ನೀವು ಮೂರು ಜನ ಮಾಡಿ ಸಾಕು.
ಪರವಾಗಿಲ್ಲ, ನಾವೇ ಮಾಡಿ.
ತಡೆವಾ, ಕೊಡ್ತಾರೆ.
ಹ್ಞೂ, ನೀವು ಎಲ್ಲ ಮಾಡಮ್ಮ. ಮೂರು ಜನನೇ ಮಾಡ್ಬೇಕಾರದು, ಮೂರು ಜನನೇ ಮಾಡ್ಬೇಕಾಗಿರೋದು.
ಒರ್ಸ್ಕೊಳಕ್ ಬೇಕಾ ಮಗನೇ ಬಟ್ಟೆ?
ಹ್ಞೂ, ಸರಿ, ಇರು, ಬಿಡು.
ಕಟ್ ಮಾಡು.
ಇಷ್ಟು ಕುಡಿಯೋಕೆ ಅಷ್ಟಿದಾಗಿ.
ನನ್ನ ಮಗಂದಂತೂ ಇದೊಂದು ನನಗೆ ತುಂಬ ಇಷ್ಟವಾದ ಬುದ್ಧಿ ಅಂದರೆ, ಅವನು ಎಷ್ಟೇ ಪ್ರೆಷರ್ ಇರಲಿ, ಎಷ್ಟೇ ಆಗಿ ಎಷ್ಟೇ ಅವ್ನು ಸುಸ್ತಾಗಿರಲಿ, ಅವನು ಹೋಮ್ವರ್ಕ್ ಕಂಪ್ಲೀಟ್ ಮಾಡೇ ಮಲಗೋದು. ಇವತ್ತು ಕೂಡ ಅಷ್ಟೇ, 11, 11:30 ಆಗಿತ್ತು ಇವಾಗ. ಆವಾಗ ನಾನು ಹೋಮ್ವರ್ಕ್ ಮಾಡಲೇಬೇಕು ಅಮ್ಮ ಅಂತ ಹೇಳ್ಬಿಟ್ಟು ಮಾಡ್ತಿದ್ದೇನೆ. ತುಂಬ ಖುಷಿ ಅನಿಸುತ್ತೆ, ಪ್ರೌಡ್ ಫೀಲ್ ಆಗುತ್ತೆ. ನಾಳೆ ಟೆಸ್ಟಿಂದೆಲ್ಲ ಮೀಟಿಂಗ್ ಇದೆ, ಪೇರೆಂಟ್ ಮೀಟಿಂಗು. ಸೊ ನೋಡೋಣ ಅದರಲ್ಲಿ ಏನೇನೆಲ್ಲ ಆಗುತ್ತೆ ಅಂತ ಹೇಳ್ಬಿಟ್ಟು. ನನಗೂ ಓದಿದ್ದಾನೆ, ಚೆನ್ನಾಗಿ ಮಾಡಿದ್ದಾನೆ ಅಂತ ಅನಿಸುತ್ತೆ. ನೋಡೋಣ ಏನಾಗುತ್ತೆ ಅಂತ ಹೇಳ್ಬಿಟ್ಟು. ಈ ವ್ಲಾಗ್ ಇಷ್ಟ ಆದರೆ ಗೊತ್ತಲ್ಲ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ತಪ್ಪದೆ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ನಿಮ್ಮ ಕಮೆಂಟ್ಗೋಸ್ಕರ ಕಾಯ್ತಾ ಇರ್ತೀನಿ. ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೀನಿ. Thank you, thank you for so much. ಯಾರೆಲ್ಲ ನನ್ನ ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡ್ತಿದ್ದೀರಾ, ಐಡೆಂಟಿಫೈ ಮಾಡ್ತಾ ಇದ್ದೀರಾ, Harsha Kannada vlogs, ನೀವು ಯೂಟ್ಯೂಬ್ ಮಾಡ್ತೀರಲ್ವಾ, ನೀವು ವೀಡಿಯೋ ಮಾಡ್ತೀರಲ್ವಾ, ಪುನರ್ವಂತ, ಅದರಲ್ಲೂ ಜಾಸ್ತಿ ನನ್ನ ಮಗನ ಐಡೆಂಟಿಫೈ ಮಾಡ್ತಾರೆ. ಅದಂತೂ ನನಗೆ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಯಾವ ತಾಯಿಗೆ ತಾನೇ ಇಷ್ಟ ಆಗಲ್ಲ, ನಮ್ಮ ಮಗನ ಐಡೆಂಟಿಫೈ ಮಾಡ್ತಿದ್ದಾರೆ, ಏ ನೀನು ಪುನರ್ಗೌಡ ಅಲ್ವಾ ಅಂತ ಹೇಳ್ಬಿಟ್ಟು. ನಾನು ಮಾಡೋವಂಥ ಪ್ರತಿಯೊಂದು ವಿಡಿಯೋನ ನೋಡಿ ಸಪೋರ್ಟ್ ಮಾಡ್ತಿರೋರಿಗೆ, ಅದು 10 ಜನ ಆಗಿರ್ಬೋದು, 100 ಜನ ಆಗಿರ್ಬೋದು, ನನಗೆ ಎಲ್ಲದನ್ನು ಕೌಂಟ್ ಆಗುತ್ತೆ. So thank you, thank you so much.